ದೇವ, ಶ್ರೀ ಸಿಂಧೇಶ ದೇವ, ನಮ್ಮ ಪಾಪ ಪುಣ್ಯಗಳ ನಿರ್ಣಾಯಕ. ಬುದ್ಧಿ ಬಂದ ಮೇಲೆ ನಾನು ಮಾಡಿದ ಎಲ್ಲ ಕೆಲಸಗಳು ನಿನಗೆ ಅರ್ಪಿತವಾಗಿದೆ.
ಅಪ್ಪ,
ನನಗೆ ಮರಣ ಮುತ್ತಿಕ್ಕುವ ಸಮಯ ಬಂದಾಯಿತು. ನನಗೀಗ ಮರಣ ಮುತ್ತಿಕ್ಕುವ ಸಮಯ ಬಂದಾಯಿತು.
ಅಪ್ಪ, ನೀನು ತಪ್ಪು ಮಾಡಿ ದೇವರಲ್ಲಿ ಕ್ಷಮೆ ಕೇಳುತ್ತಿರುವೆಯಾ?
ಮಗನೇ, ನಾನು ಮಾಡಿದ ಎಲ್ಲ ಕೆಲಸಗಳು ದೇವರ ದೃಷ್ಟಿಯಲ್ಲಿ ತಪ್ಪಾಗಿರುವುದು ಮಗ, ತಪ್ಪಾಗಿರುವುದು. ಆದರೆ ದೇವರೇ ಎಲ್ಲದಕ್ಕೂ ಕೊನೆಯ ನಿರ್ಣಾಯಕನಲ್ಲವೇನೋ ಮಗ? ದೇವರೇ ಕೊನೆಯ ನಿರ್ಣಾಯಕನಲ್ಲವೇನೋ?
ಇದೇನಪ್ಪ ನಿನ್ನ ಬಾಯಲ್ಲಿ ಇಂಥ ಮಾತುಗಳು? ನಡೆ ನುಡಿಯಲ್ಲಿ ಬದಲಾವಣೆ, ವಿಚಿತ್ರ ವರ್ತನೆ, ದೇವರಲ್ಲಿ ಪ್ರಾರ್ಥನೆ, ಹೀಗೇಕಪ್ಪ?
ಪ್ರತಿಯೊಬ್ಬನ ಕೊನೆಯ ಕೂಗು ಆ ಭಗವಂತನಿಗೆ ಸಲ್ಲುವ ನಮನವಾಗಿರ್ತದೆ, ನಮನವಾಗಿರ್ತದೆ. ಆತ್ಮದ ಕ್ಷಣ ಧ್ವನಿಯಾಗಿರ್ತದೆ, ಧ್ವನಿಯಾಗಿರ್ತದೆ.
ಅಪ್ಪ, ನಾನು ಎಂದು ನಿನ್ನನ್ನು ಈ ರೀತಿಯಾಗಿ ನೋಡಿರಲಿಲ್ಲ. ಸಾವಿರಾರು ಜನಗಳಿಂದ ಕೈ ಮುಗಿಸಿಕೊಳ್ಳುತ್ತಿದ್ದ ನೀನು ಇಂದು ದೇವರಲ್ಲಿ ಬೇಡಿಕೊಳ್ಳುತ್ತಿರುವೆಯಲ್ಲ, ಏನಾಗುತ್ತಿದೆಯಪ್ಪ, ಏನಾಗುತ್ತಿದೆ?
ಮಗ, ಹೇಳಿದರು ಅರ್ಥವಾಗುವ ವಯಸ್ಸಲ್ಲ ಮಗನೇ, ಅರ್ಥವಾಗುವ ವಯಸ್ಸಲ್ಲ. ದೇವರೇ, ದೇವರೇ, ನನಗಾಗಿ ಏನನ್ನು ನಾ ಬೇಡಲಾರೆ. ನನ್ನ ಮಗನು ತನ್ನ ಕೊನೆಯವರೆಗೂ ಸ್ವಾಭಿಮಾನಿಯಾಗಿದ್ದ. ಹಿಡಿದ ಆಟ, ಹಿಡಿದ ಆಟ ಸಾಧಿಸಲೇಬೇಕು. ದೇವರೇ, ದೇವರೇ, ನನಗಾಗಿ ಆ ರೀತಿ ಹರಿಸಮ್ಮ. ದೇವ, ದೇವ, ನನಗೆ
ಅಪ್ಪ, ಇದೇನಪ್ಪ, ನಿನ್ನ ಬಾಯಲ್ಲಿ ರಕ್ತ ರಕ್ತ ಬರೆಯುತ್ತಿದ್ದಪ್ಪ. ನಾನೇನ್ ಮಾಡ್ಲಪ್ಪ, ನಾನೇನ್ ಮಾಡ್ಲಿ?
ಮಗ, ಮಗನೇ, ಕೇವಲ ನನ್ನ ಬಾಯಿಂದ ರಕ್ತ ಹರಿಯುವುದನ್ನು ಮಾತ್ರ ಕಂಡೆ. ಆದರೆ ಮುಂದೆ ನಿತ್ಯ ಹರಿಯುವ ರಕ್ತ ಸಮಾಜದಲ್ಲಿ ನೀನು ನೀನು ಬದುಕಬೇಕು, ಅಲ್ಲೇ ಬದುಕು ಕಟ್ಟಿಕೊಳ್ಳಬೇಕು.
ಹೌದು.
ದಿಕ್ಕಿಲ್ಲದ ಅನಾಥನಾಗಿ ಮಗ, ದಿಕ್ಕಿಲ್ಲದ ಅನಾಥನಾಗಿ.
ಅಪ್ಪ, ನನ್ನ ಜೊತೆ ಯಾವಾಗಲೂ ನೀನಿರುವಾಗ ನಾನೇಕೆ ಅನಾಥನಾಗಲಪ್ಪ, ನಾನೇಕೆ ಅನಾಥನಾಗಲಿ?
ಕಂದ, ಮಗ ಯಜ್ಞ, ಸಂಬಂಧಗಳನ್ನು ಮರೆತರು ಅನಾಥರೇ ಕಂದ, ಅನಾಥರೇ. ಎಲ್ಲರ ಬಳಿ ಎಲ್ಲ ಕಾಲಕ್ಕೂ ಇರಲಾಗದು ಮಗ, ಎಲ್ಲರ ಬಳಿ ಎಲ್ಲ ಕಾಲಕ್ಕೂ ಇರಲಾಗದು. ಮರಿಯಾದ ತಕ್ಷಣ ಬಿಟ್ಟು ಹೋಗುವ ಹಾಗೆ ಹಾವಿನ ಹಾಗೆ ಒಂಟಿಯಾಗಿ ಬಾಳುವನ್ನ ಕಲಿಯಬೇಕು, ಒಂಟಿಯಾಗಿ ಬಾಳುವನ್ನ ಕಲಿಯಬೇಕು.
ಅಪ್ಪ, ನಿನ್ನ ನೋವನ್ನು ನಾನು ನೋಡಲಾರೆ. ಬಾರಪ್ಪ, ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ.
ಮಗ, ಮಗ ಯಜ್ಞ, ಬೇಡ ಮಗ, ಬೇಡ. ನನ್ನ ರೋಗ ಗುಣವಾಗುವುದು ಸಾವಿನಿಂದ ಮಾತ್ರ ಸಾಧ್ಯ. ದೇವರ ತಕ್ಕಡಿಯಲ್ಲಿ ನನ್ನ ಪಾಪ ಕರ್ಮಗಳು ಅಳತೆ ಆರಂಭವಾಗಿವೆ. ಪರರಿಗಾಗಿ ಉರಿದು ಹೋಯಿತು ನನ್ನ ಜೀವನ. ಮಗ, ಮಗ, ನಿನ್ನ ಅನ್ನಕ್ಕಾಗಿ ನೀನೇ ದಾರಿ ಮಾಡಿಕೊಳ್ಳುವ ಕಾಲ ಬಂದಾಯ್ತು ಮಗ. ನೀನೇ ದಾರಿ ಮಾಡಿಕೊಳ್ಳುವ ಕಾಲಕ್ಕೆ ಬಂದಾಯ್ತು.
ಅಯ್ಯೋ ದೇವರೇ, ನನ್ನ ತಂದೆಯನ್ನು ಬದುಕಿಸಿ ನನಗೆ ಉಳಿಸಿಕೊಡು. ಅವರನ್ನು ಬಿಟ್ಟರೆ ನನಗ್ಯಾರೂ ಇಲ್ಲ ದೇವ, ನಿನ್ನಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಅಪ್ಪ, ನಿನ್ನಲ್ಲಿ ಒಂದು ಮಾತು ಕೇಳಲ್ಲ?
ಮಗ ಯಜ್ಞ, ಎಂದಾದ್ರೂ ಒಂದು ಮಾತು ಕೇಳಿದವನೇನು ನೀನು? ಮಗ ಕೇಳು ಮಗ, ಕೇಳು, ಅದೇನಂತ?
ಅಪ್ಪ, ನನ್ನ ತಾಯಿ, ನನ್ನ ತಾಯಿ ಅಲ್ಲಪ್ಪ, ನನ್ನ ತಾಯಿ.
ಮಗನೇ, ನೀನು ಕಣ್ಣು ಬಿಡೋ ಮೊದಲೇ ನಿನ್ನ ತಾಯಿಯ ಋಣ ಈ ಭೂಮಿ ಮೇಲೆ ತೀರಿ ಹೋಯಿತು ಮಗ, ತೀರಿ ಹೋಯಿತು. ನಿನಗೆ ಜನ್ಮ ಕೊಟ್ಟ ಮೇಲೆ ಅವಳ ಬೆತ್ತಲೆ ದೇಹವನ್ನು ಮುಚ್ಚಲು ಯಾರು ಯಾರು ಬರಲಿಲ್ಲ ಮಗನೇ, ಯಾರು ಬರಲಿಲ್ಲ. ನೋವಿನಿಂದ ನರಳುತ್ತಿರುವಾಗ ಒಣಗಿದ ಬಾಯಿಗೆ ತೊಟ್ಟು ನೀರು ಕೊಡಲಿಲ್ಲ ಈ ಸಮಾಜ. ಮಗ, ರಕ್ತಸ್ರಾವದ ಮಧ್ಯ ಅವಳನ್ನು ಬದುಕಿಸಿಕೊಳ್ಳಲಾಗದ ಪಾಪಿ ಜನ್ಮದ ಗಂಡನಾಗಿ ಬಿಟ್ಟೆ ಮಗ, ಆ ಪಾಪಿ ಜನ್ಮದ ಗಂಡನಾಗಿ.
ಅಪ್ಪ, ಹಾಗಾದ್ರೆ ಮುಂದೆ ಈ ಸಮಾಜ ನನಗೆಲ್ಲವನ್ನು ಕೊಡುತ್ತದೆಯಾ?
ಇಲ್ಲ, ಇಲ್ಲ, ಕೊಡುವುದೇ ಇಲ್ಲ. ಕಸಿಯಬೇಕು, ಕಸಿಯಬೇಕು, ಎಲ್ಲವನ್ನು ಕಸಿಯಲೇಬೇಕು. ಬಡವರ ಅನ್ನ, ಹೆಣ್ಣಿನ ಮಾನ, ಇವೆರಡನ್ನು ಬಿಟ್ಟು ಎಲ್ಲವನ್ನು ಕಸಿದಾಗಲೇ ನೀ ನಡೆಯುವ ದಾರಿ ಆಗ್ತದೆ ಮಗ, ನೀ ನಡೆಯುವ ದಾರಿ ಆಗ್ತದೆ ಮಗ.
ಈ ಸಮಾಜದಲ್ಲಿ ಒಳ್ಳೆಯದಿದೆ ಎಂದು ನೀನೇ ಹೇಳಿದ್ಯಲ್ಲವೇ?
ತಿಳಿದಷ್ಟು ಮಾತ್ರವಿದೆ ಮಗ, ತಿಳಿದಷ್ಟು ಮಾತ್ರವಿದೆ. ಬದಲಾದ ಸಮಾಜಕ್ಕೆ ಸ್ವಾರ್ಥವೇ ಆಸ್ತಿಯಾಗಿದೆ ಮಗ, ಸ್ವಾರ್ಥವೇ ಆಸ್ತಿಯಾಗಿದೆ. ದುಡಿದು ತಿನ್ನುವ ಕಸಿದು ತಿನ್ನುವುದಕ್ಕೆ ಪ್ರಪಂಚವೇ ಸಿದ್ಧವಾಗಿದೆ ಮಗ, ಪ್ರಪಂಚವೇ ಸಿದ್ಧವಾಗಿದೆ ಮಗ. ಮಗ, ಮಗ, ಬೆತ್ತಲೆ ನಾಡಿನಲ್ಲಿ, ಬೆತ್ತಲೆ ನಾಡಿನಲ್ಲಿ ನೀನೊಬ್ಬ ಬಟ್ಟೆ ತೊಡುವ್ಯಾ ಮಗನೇ, ನೀನೊಬ್ಬ ಬಟ್ಟೆ ತೊಡುವ್ಯಾ.
ಅಪ್ಪ, ನಿನ್ನ ಮಾತುಗಳು ನನಗೆ ಅರ್ಥವಾಗುತ್ತಿಲ್ಲಪ್ಪ, ಅರ್ಥವಾಗುತ್ತಿಲ್ಲ.
ಮುಂದೆ ನಿನಗೆ ಸಮಾಜವೇ ಅರ್ಥ ಮಾಡಿಸ್ತದೆ. ಸಮುದ್ರದಲ್ಲಿ ಗಾಳ ಹಾಕುವ ಜನ ಕಡಿಮೆ ಇದ್ದಾರೆ ಮಗ, ಆದರೆ ಉಚ್ಚಲ್ಲಿ ಗಾಳ ಹಾಕುವ ಜನರಿದ್ದಾರೆ ಮಗ, ಉಚ್ಚಲ್ಲಿ ಗಾಳ ಹಾಕುವ ಜನರಿದ್ದಾರೆ. ನಿನಗೆ ಈ ಎಚ್ಚರವಿರಲಿ ಮಗ, ಈ ಎಚ್ಚರವಿರಲಿ.
ಅಪ್ಪ, ಬೇಡಪ್ಪ, ಬೇಡ. ನನ್ನನ್ನು ಬಿಟ್ಟು ಹೋಗುವೆಯಪ್ಪ, ಬೇಡಪ್ಪ, ಬೇಡ.
ಬೇಡ ಮಗ, ಮಗ, ಜನ್ಮ ಮಾತ್ರ ನನ್ನದು, ಬದುಕುವ ಸ್ವಾತಂತ್ರ್ಯ ನಿನ್ನದು ಮಗ, ನಿನ್ನದು. ನಾನು ಬದುಕಿದರು ಅಥವಾ ಸತ್ತರು ನಿನ್ನ ಕಣ್ಣಿಂದ ಒಂದು ಹನಿ ಕಣ್ಣೀರು ಕೂಡ ಬರಬಾರದು ಮಗ. ನಿನ್ನ ಕಣ್ಣಿಂದ ಒಂದು ಹನಿ ಕಣ್ಣೀರು ಕೂಡ ಬರಬಾರದು. ಕಣ್ಣೀರನ್ನೇ ವ್ಯಾಪಾರ ಮಾಡುವ ವಂಚಕರಿದ್ದಾರೆ ಇಲ್ಲಿ ಮಗ, ಕಣ್ಣೀರನ್ನೇ ವ್ಯಾಪಾರ ಮಾಡುವ ವಂಚಕರಿದ್ದಾರೆ.
ಅಪ್ಪ, ನಿನ್ನನ್ನು ಬದುಕಿಸಲು ಕೊನೆಯದಾಗಿ ನಾನೇನ್ ಮಾಡ್ಲಿ ಅಪ್ಪ, ನಾನೇನು ಮಾಡಲಿ?
ಕೊನೆಯದಾಗಿ ಆ ದೇವರೇ ನನ್ನನ್ನು ಕರೆದು ಹೋದ. ಇನ್ಯಾರು ಬರಲಾರು ಮಗ, ಇನ್ಯಾರು ಬರಲಾರು ಮಗ, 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 ನಿನ್ನಲ್ಲಿರುವುದು ನನ್ನ ರಕ್ತ ಕಣೋ ಮಗ, ನಿನ್ನಲ್ಲಿರುವುದು ನನ್ನ ಮಗ. ಮಗ, ನೀನು ನೀನು ನಿನ್ನ ಹೆಸರಿಗೆ ತಕ್ಕಂತೆ ಬದುಕ್ಬೇಕು ಮಗ. ಮಗ, ನೀನು ನೀನು ನಿನ್ನ ಹೆಸರಿಗೆ ತಕ್ಕಂತೆ ಬದುಕ್ಬೇಕು. ನಿನ್ನ ಹೆಸರಲ್ಲಿ ಕೆಟ್ಟದೆಲ್ಲ ಸುತ್ತೋಗಿ ಒಳ್ಳೇದೇ ಉಳಿಬೇಕು ಮಗ, ಒಳ್ಳೇದೇ ಉಳಿಬೇಕು ಮಗ. ಮಗ, ಇದು ಇದು ನನ್ನ ಹರಕೆ ಕಣ ಮಗ, ಇದು ನನ್ನ ಹರಕೆ ಮಗ. ಯಾಕೋ ನಿನ್ ತೊಡೆ ಮೇಲೆ ಮಲಗಬೇಕೆಂಬ ಆಸೆ ಆಗ್ತದೇನೋ ಮಗ. ಮಗ, ಬಾ, ಇಲ್ಲಿ ಇಲ್ಲಿ ಕುಳಿತುಕೋ ಮಗ.
ನೋವಿನ ಕಥೆಯ ಹೆತ್ತ ಮಗನಿಗೆ ಸೂಚಿಸುವ
ಮಗ, ಮಗ,
ಇದು ಯಾವ ಪರಿಯೇ?
ಮಗ, ಕೊನೆಯದಾಗ ಒಂದೇ ಒಂದು ಮಾತು ಹೇಳ್ತೀನಿ, ನೀನು ನೆನಪಿನಲ್ಲಿ ಇಟ್ಕೊಳ್ಬೇಕು ಮಗ. ಮಗ, ನೀನು ನೆನಪಿನಲ್ಲಿ ಇಟ್ಕೊಳ್ಬೇಕು. ನೋಡು, ಇಲ್ಲಿ ಕಣ್ಣಿನಲ್ಲಿ ವ್ಯಾಪಾರ ಮಾಡುವ ವಂಚಕರಿದ್ದಾರೆ ಮಗ. ಕಣ್ಣಿದರೆ ವ್ಯಾಪಾರ ಮಾಡುವ ವಂಚಕರಿದ್ದಾರೆ. ಇದು ನನ್ನ ಹೃದಯ ಒಡಲಿದ್ದ ಹೊರಬಿದ್ದ ಮಾತೆಂದರೆ ನಿನಗೆ ನೆನಪಿದ್ದರೆ ಸಾಕು ಮಗ. ಸಂಕಟ ಸಂಕಟ ನೆನಪಿದ್ದರೆ ಸಾಕು.
ಧರೆಯಲ್ಲಿ ಹುಟ್ಟಿದ ಮೇಲೆ ಸಾಯಲೇಬೇಕು ಮನುಜ. ಹುಟ್ಟಿದ ಮೇಲೆ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು. ಬ್ರಹ್ಮ ಬರೆದ ಬರಹ, ದೇವ ವಿಧಿ ಬರೆದ ಬರಹ. ಹುಟ್ಟಿದ ಮೇಲೆ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು. ಬ್ರಹ್ಮ ಬರೆದ ಬರಹ, ದೇವ ವಿಧಿ ಬರೆದ ಬರಹ. ದೇವ ಅಯ್ಯೋ, ನೀನೆಲ್ಲಿ ಮರೆಯಾದೆಯೋ ನಮ್ಮ ಬಿಟ್ಟು ಬರಾದೆಯ. ನೋವಿನ ಕಥೆಯ ಹೇಳಿದ ನಿನಗೆ ಮುಂದೆಯೂ ಅಂಜಿದಿರು. ನೋವಿನ ಕಥೆಯ ಹೇಳಿದ ನಿನಗೆ ಮುಂದೆ ನೀ ಧೈರ್ಯವಾಗಿರು. ಈ ಸಮಾಜದ ಕೆಂಗಣ್ಣಿಗೆ ಗುರಿಯಾಗದೆ ಹುಟ್ಟಿದ ಮೇಲೆ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು. ಬ್ರಹ್ಮ ಬರೆದ ಬರಹ, ದೇವಾ, ವಿಧಿ ಬರೆದ ಬರಹ. ದೇವಾ, ಅಯ್ಯೋ, ನೀನೆಲ್ಲಿ ಮರೆಯಾದೆಯೋ, ನಮ್ಮ ಬಿಟ್ಟು.